ನಮಸ್ತೆ ಸ್ನೇಹಿತರೆ, welcome to Namma Kannada YouTube channel. So ಯಾರೆಲ್ಲ ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಸೊ ಎಲ್ಲರೂ ವಿಡಿಯೋ ಆನ್ ಮಾಡಿದ ತಕ್ಷಣ ಇದೇ ಹೇಳ್ತಾರೆ ಅಂತ ಬೇಜಾರಾಗಬೇಡಿ. ಸೊ ನಿಮ್ಮ ಒಂದು ಲೈಕು, ಸಬ್ಸ್ಕ್ರಿಪ್ಷನ್ ಏನು ಮಾಡ್ಕೊತೀರಾ ಅಲ್ವಾ, ಅದರಿಂದ ನಮಗೆ ಇನ್ನೂ ಹೆಚ್ಚಿನ ವಿಡಿಯೋ ಮಾಡಬೇಕನ್ನೋ ಒಂದು ಆಸಕ್ತಿ ಬರುತ್ತೆ. ಅದಕ್ಕೋಸ್ಕರ ಕೇಳ್ತಾ ಇದ್ದೀವಿ, ದಯವಿಟ್ಟು ಯಾರು ಬೇಜಾರಾಗಬೇಡಿ. ಸೊ ಇವಾಗ ನೋಡ್ತಾ ಇರೋ ಗಣೇಶ ಬಂದು ವಿನೋಬನಗರ, ದಾವಣಗೆರೆ ವಿನೋಬ ನಗರದ್ದು ಗಣೇಶ ಇದೆ. ಇದು 54ನೇ ವರ್ಷದಿಂದ ಅವರು ಗಣೇಶನ ಇಡ್ತಾ ಬಂದಿದ್ದಾರೆ. ಸೊ ಇದೇ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಸೊ ನನ್ನ ಮಗ ಕರಾಟೆಯಲ್ಲಿ ತಾಲೂಕ್ ಲೆವೆಲಲ್ಲಿ 2ನೇ ಸ್ಥಾನ ಪಡೆದಿದ್ದ. ಸೊ ಆ ಒಂದು ಸಂದರ್ಭದಲ್ಲಿ ಅವನಿಗೆ ಸನ್ಮಾನ ಮಾಡಿದರು. ಸೊ ಆ ಸನ್ಮಾನ ಮಾಡಿರ್ತಕ್ಕಂಥ ವಿಡಿಯೋನೂ ನಾನು ಇದರಲ್ಲಿ ಹಾಕಿದ್ದೀನಿ. ಅಲ್ಲಿ ಪ್ರತಿ ವರ್ಷ ಇದೇ ಥರ ಮಾಡ್ತಾರೆ, ಅನ್ನ ಸಂತರ್ಪಣೆಯೂ ಮಾಡ್ತಾರೆ. ಮತ್ತು ಪ್ರತಿ ವರ್ಷ ಎಲ್ಲರೂ ಸೇರಿಕೊಂಡು 54 ವರ್ಷದಿಂದ ಗಣೇಶನ ಇಡ್ತಾ ಬಂದಿದ್ದಾರೆ. ಸೊ ನನ್ನ ಮಗನಿಗೆ ಅಲ್ಲೇನು ಗಣೇಶನ ಕೂರಿಸ್ತಾರಲ್ವ, ಆ ಒಂದು ಜಾಗದ ಓನರ್ ಬಂದು ಸೊ ಸನ್ಮಾನ ಮಾಡಿದರು. ತುಂಬಾ ಖುಷಿ ಆಯಿತು. ಸೊ ಅದ್ರದ್ದೊಂದು ವಿಡಿಯೋ ಕ್ಲಿಪ್ಪನ್ನು ನಾನಿಲ್ಲಿ ಹಾಕಿದ್ದೀನಿ. ಸೊ ವಿಡಿಯೋ ನೋಡಿ, ಕೊನೆಯಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. Thank you.
ವಿನಂತಿ, ಚಪ್ಪಾಳೆ ಬರ್ಬೇಕು. ಅವ್ರನ್ನ ಸನ್ಮಾನಿಸ್ಕೊಡ್ತಿದ್ದಾರೆ, ತಾವುಗಳ ಚಪ್ಪಾಳೆ ಮುಖಾಂತರವಾಗಿ ಅವ್ರನ್ನ ಸಹಕರಿಸ್ಬೇಕು. Very good, thank you, thank you so much.